ಇನ್ನು ಬೌರಿಂಗ್ ಆಸ್ಪತ್ರೆಯಲ್ಲಿ ಮಹಾಲಕ್ಷ್ಮಿ ಮರಣೋತ್ತರ ಪರೀಕ್ಷೆ ನಡೀತಾ ಇದೆ. ಬೆಳಗ್ಗೆ 10 ಗಂಟೆ ಬಳಿಕ ನಡೆಯಲಿರುವಂತಹ ಪೋಸ್ಟ್ ಮಾರ್ಟಮ್. ಸೊ ಬೌರಿಂಗ್ ಆಸ್ಪತ್ರೆಯಲ್ಲಿ ಮಹಾಲಕ್ಷ್ಮಿ ಮರಣೋತ್ತರ ಪರೀಕ್ಷೆ ಇವತ್ತು ನಡೆಯಲಿದೆ. ಬೆಳಗ್ಗೆ 10 ಗಂಟೆಯ ನಂತರ ಪೋಸ್ಟ್ ಮಾರ್ಟಮ್ ನಡೆಯಲಿದೆ. ಮೃತದೇಹ ಪೋಸ್ಟ್ ಮಾರ್ಟಮ್ ಮಾಡೋದೇ ಈಗ ಸವಾಲಾಗಿದೆ. ಯಾಕಂದ್ರೆ 50 ತುಂಡುಗಳಾಗಿ ಮಾಡಲಾಗಿದೆ. ಕೈ, ಕಾಲು, ದೇಹದ ಬೇರೆ ಬೇರೆ ಭಾಗಗಳು, ತಲೆ ಎಲ್ಲವನ್ನು ಕೂಡ ಕತ್ತರಿಸಿ ಹಾಕಲಾಗಿದೆ. ಹಾಗಾಗಿ ಈಗ ಪೋಸ್ಟ್ ಮಾರ್ಟಮ್ ಮಾಡೋದು ಕೂಡ ಸವಾಲೇನೆ. ದೇಹವನ್ನು 50 ಪೀಸ್ ಮಾಡ್ತಾರೆ ಅಂತಂದ್ರೆ ಎಷ್ಟು ಭೀಕರತೆ ಇರಬೇಕು, ಮಾನಸಿಕವಾಗಿ ಎಷ್ಟು ಸೈಕಾಗಿರಬೇಕು ಅಂತ. ಸೊ ಹೀಗಾಗಿ ಹಂತ ಹಂತವಾಗಿ ಮರಣೋತ್ತರ ಪರೀಕ್ಷೆಗೆ ಪ್ಲಾನ್ ಮಾಡಲಾಗಿದೆ. ಮೇ ಬಿ ಪೋಸ್ಟ್ ಮಾರ್ಟಮ್ ಮಾಡೋರ್ಗೂ ಕೂಡ ಇದೊಂದು ರೀತಿ ಭಾಳ ಚಾಲೆಂಜಿಂಗ್. ಇಂಥ ಕೇಸ್ಗಳನ್ನು ಅವ್ರು ನೋಡಿರ್ಲಿಕ್ಕಿಲ್ಲ. ಬೇರೆ ಬೇರೆ ಸಂದರ್ಭದಲ್ಲಿ ಕಾಲು ಕಟ್ಟಾಗಿರೋದು, ಕೈ ಕಟ್ಟಾಗಿರೋದು, ಆಕ್ಸಿಡೆಂಟಲ್ ಆದಂಥ ಸಂದರ್ಭದಲ್ಲಿ ನೋಡಿರ್ತಾರೆ. ಆದರೆ ಇಲ್ಲಿ ದೇಹವನ್ನು 50 ತುಂಡುಗಳನ್ನಾಗಿ ಮಾಡಿದ್ದಾನೆ ಅಂತಂದರೆ ಮೊದಲು ಪ್ರತಿ ಪೀಸ್ಗೂ ಕೂಡ ನಂಬರಿಂಗ್ ಮಾಡಲಾಗುತ್ತೆ. ಹೇಗೆ ನಡೆಯುತ್ತೆ ಪೋಸ್ಟ್ ಮಾರ್ಟಮ್ ಅಂತ ಮೊದಲು ಪ್ರತಿ ಪೀಸ್ಗೂ ಕೂಡ ನಂಬರಿಂಗ್ ಮಾಡಲಾಗುತ್ತೆ. ಪ್ರತಿ ಪೀಸ್ಗೂ ಕೂಡ ರೇಡಿಯೋಲಾಜಿಕಲ್ ಎಕ್ಸಾಮಿನೇಷನ್ ನಡೆಯುತ್ತೆ. So radiological examination, CT scan, X-ray, ಆಯ್ದ ತುಂಡುಗಳ ಟಾಕ್ಸಿಕಲ್ ಎಕ್ಸಾಮಿನೇಷನ್ ಕೂಡ ನಡೆಸಲಾಗುತ್ತೆ. ಹಾಗೆ ಪ್ಯಾಥೊಲಾಜಿಕಲ್ ಎಕ್ಸಾಮಿನೇಷನ್ ಕೂಡ ನಡೆಯುತ್ತೆ ಈ ಬೇರೆ ಬೇರೆ ಆಯ್ದ ತುಂಡುಗಳಿಂದ. DNA test ಅವಶ್ಯವಿದ್ದರೆ ಬಾಡಿ ರೀಅಸೆಂಬಲ್ ಮಾಡುವಂಥದ್ದು ಕೂಡ ಆಗುತ್ತೆ. ಅಂತಿಮವಾಗಿ ಕಂಡು ಬಂದ ಅಂಶಗಳ ಮೇಲೆ ವರದಿಯನ್ನು ನೀಡಲಾಗುತ್ತೆ. ಅಂತಿಮವಾಗಿ ರಿಪೋರ್ಟ್, DNA test ಅವಶ್ಯ ಇದ್ದರೆ ಬಾಡಿಯನ್ನು ರೀಅಸೆಂಬಲ್ ಅಂದರೆ ತಲೆಯಲ್ಲಿ ಈ ಹೆಗ್ಲು, ಕೈಕಾಲು, ಹೊಟ್ಟೆ ಇದೆಲ್ಲವನ್ನು ಕೂಡ ಜೋಡಿಸಿ ರೀಅಸೆಂಬಲ್ ಮಾಡಿ ವರದಿಯನ್ನು ಕೂಡ ರೆಡಿ ಮಾಡೋಕೆ ಈಗ ಸಿದ್ಧತೆಗಳಾಗ್ತಾ ಇದೆ. ಸೊ ಅಲ್ಲಿರುವಂಥ ಸಿಬ್ಬಂದಿಗೂ ಕೂಡ ಇದು ಹೊಸದಾದಂಥ ಒಂದು ಎಕ್ಸ್ಪೀರಿಯನ್ಸ್. ಯಾಕಂದರೆ ಇಂಥ ಕೇಸನ್ನು ನೋಡಿರೋಕೆ ಸಾಧ್ಯ ಇರೋದಿಲ್ಲ. ಯಾಕಂದರೆ ಎಲ್ಲೋ ದೆಹಲಿಯಲ್ಲಿ ನಾವು ಕೇಳಿದ್ವಿ, ಅದಾದಮೇಲೆ ಒಂದಷ್ಟು ಕೇಸ್ಗಳು ಬಂದಿದ್ವು ಫ್ರಿಜ್ನಲ್ಲಿ ಇದೇ ರೀತಿಯಾಗಿ ದೇಹದ ಪೀಸ್ಗಳನ್ನ ಕಟ್ ಮಾಡಿಟ್ಟಿರುವಂಥದ್ದು. ಆದರೆ ನಮ್ಮ ರಾಜಧಾನಿ, ಅದರಲ್ಲೂ ವಯಾಲಿಕಾವಲ್ನಲ್ಲೇ ಆಗಿರುವಂಥ ಘಟನೆ, ನಗರದ ಹೃದಯ ಭಾಗದಲ್ಲೇ. ಸೊ ಈಗ ಆಯ್ದ ತುಂಡುಗಳ ಪ್ಯಾಥೊಲಾಜಿಕಲ್ ರಿಪೋರ್ಟನ್ನು ಕೂಡ ತೆಗೆಯಲಾಗುತ್ತೆ. ಸೊ ಅದರ ಪರಿಶೀಲನೆ ಮಾಡ್ತಾರೆ. ಸೊ DNA test ಅವಶ್ಯ ಇದ್ದರೆ ಬಾಡಿಯನ್ನು ರೀಅಸೆಂಬಲ್ ಮಾಡುವಂಥ ಕೆಲಸ ಕೂಡ ಆಗುತ್ತೆ. So examination, radiological examination, CT scan, X-ray ಅನ್ನು ಕೂಡ ತೆಗೆಯಲಾಗುತ್ತೆ. ಸೊ ಪ್ರತಿ ಪೀಸ್ಗೂ ಕೂಡ ನಂಬರಿಂಗನ್ನು ಮಾಡ್ತಾರೆ. ಪ್ರತಿ ಪೀಸ್ಗೂ ಕೂಡ ರೇಡಿಯೋಲಾಜಿಕಲ್ ಎಕ್ಸಾಮಿನೇಷನ್ ಅನ್ನು ಮಾಡಲಾಗುತ್ತೆ. ಶಿವಪ್ರಸಾದ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಪ್ರಸಾದ್, ನಿನ್ನೆ ಆಗಿರುವಂತಹ ಘಟನೆ ನಿಜಕ್ಕೂ ಬಹಳ ಶಾಕಿಂಗ್. ಆದ್ರೆ ಈಗ ಯಾವ ರೀತಿ ಒಂದ್ ಕಡೆ ಪೊಲೀಸರ ಇನ್ವೆಸ್ಟಿಗೇಷನ್ ಹೇಗೆ ಸಾಗ್ತಾ ಇದೆ, ಆರೋಪಿ ಯಾರು ಅಂತ ಪತ್ತೆ ಹಚ್ಚೋಕೆ, ಹಾಗೆ ಇನ್ನೊಂದ್ ಕಡೆ ಪೋಸ್ಟ್ ಮಾರ್ಟಮ್ ಮಾಡುವಂಥದ್ದು ಕೂಡ ಸವಾಲೇನೆ. 50 ದೇಹದ ತುಂಡುಗಳು ಅಂತಂದ್ರೆ ಅದನ್ನ ಹೇಗೆ, ಆ ಪ್ರಕ್ರಿಯೆ ಹೇಗಿರುತ್ತೆ, ಸದ್ಯದ ಅಪ್ಡೇಟ್ ಈ ಕೇಸ್ನಲ್ಲಿ ಏನಿದೆ ಶಿವಪ್ರಸಾದ್?
ಅವಿನಾಶ್, ಈಗಾಗಲೇ ಮಹಾಲಕ್ಷ್ಮಿಯ ದೇಹವನ್ನು 50ಕ್ಕೂ ಹೆಚ್ಚು ಬಾರಿ ತುಂಡರಿಸಲಾಗಿದೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರತಕ್ಕಂಥದ್ದು. ನಿಜಕ್ಕೂ ಕೂಡ ಈ ಒಂದು ಚಿತ್ರ ಚಿತ್ರವಾಗಿ ಆಕೆಯ ದೇಹವನ್ನ ಪೀಸ್ ಪೀಸ್ಗಳಾಗಿ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದನ್ನ ಪೋಸ್ಟ್ ಮಾರ್ಟಮ್ ಮಾಡೋದು ಕೂಡ ಸವಾಲಾಗಿರ್ತಕ್ಕಂಥದ್ದು. ಯಾಕಂದ್ರೆ ಮೊದಲಿಗೆ ಈ ಬಾಡಿಯನ್ನ ರೀಅಸೆಂಬಲ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಿ ಹೇಳಲಾಗ್ತಿದೆ. ಒಟ್ಟಾರೆಯಾಗಿ ಆ ಒಂದು ದೇಹದ ಮೇಲೆ ಬೇರೆ ಗಾಯದ ಗುರುತುಗಳೇನಾದ್ರೂ ಇದೆಯಾ ಅನ್ನೋದು ಕೂಡ ಪತ್ತೆ ಹಚ್ಚಬೇಕಾಗುತ್ತೆ. ಈ ಕೆಲಸವನ್ನ ಈಗಾಗಲೇ ಪೋಸ್ಟ್ ಮಾರ್ಟಮ್ನ ಕೆಲಸವನ್ನ ಶುರು ಮಾಡಿದಂಥ ಬಳಿಕ ಈ ಒಂದು ಪ್ರಕ್ರಿಯೆಗಳು ನಡೆಯುತ್ತೆ. ಪ್ರಮುಖವಾಗಿ ಆಕೆಯ ಬಾಡಿಯ ಬೇರೆ ಬೇರೆ ಅಂಗಾಂಗಗಳೇನಿದಾವೆ, ಎಲ್ಲ ಅಂಗಾಂಗಗಳನ್ನು ಕೂಡ ರೀಅಸೆಂಬಲ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಆ ಬಳಿಕ ದೇಹದ ಯಾವುದಾದ್ರೂ ಭಾಗಗಳಲ್ಲಿ ಸ್ಪೆಸಿಫಿಕ್ ಆಗಿ ಗಾಯದ ಗುರುತುಗಳೇನಾದರೂ ಇದೆಯಾ ಅನ್ನೋದು ಕೂಡ ಕಂಡುಬರಬೇಕಿದೆ. ಅಷ್ಟೇ ಅಲ್ಲದೆ ಆ ದೇಹದ ಕೊಳೆತ ಭಾಗಗಳಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರೀಅಸೆಂಬಲ್ ಮಾಡತಕ್ಕಂಥದ್ದು ನಿಜಕ್ಕೂ ಕೂಡ ಚಾಲೆಂಜಿಂಗ್ ಆಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಈಗಾಗಲೇ ಆಕೆಯ ದೇಹವನ್ನು 50ಕ್ಕೂ ಹೆಚ್ಚು ಭಾಗಗಳಾಗಿ ತುಂಡರಿಸಲಾಗಿರ್ತಕ್ಕಂಥದ್ದು. ಪ್ರತಿಯೊಂದು ಭಾಗಗಳಿಗೂ ಕೂಡ ನಂಬರಿಂಗ್ ಅನ್ನ ಮಾಡ್ತಾರೆ. ನಂಬರಿಂಗ್ ಅನ್ನ ಮಾಡಿ ಪ್ರತಿಯೊಂದು ಭಾಗಗಳ ಮೇಲೂ ಕೂಡ ಯಾವುದಾದ್ರೂ ಗಾಯದ ಗುರುತುಗಳಿದೆಯಾ ಅನ್ನೋದನ್ನ ನೋಟ್ ಮಾಡ್ಕೊಳ್ತಾ ಹೋಗ್ತಾರೆ. ತದನಂತರದಲ್ಲಿ ಆಕೆಯ ದೇಹದ ಮೇಲೆ ಬೇರೆ ಯಾವುದಾದ್ರೂ DNAಗಳು ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂತೆ ಮರಣೋತ್ತರ ಪರೀಕ್ಷಾ ವರದಿಯಲ್ಲೂ ಕೂಡ ದಾಖಲು ಮಾಡ್ಕೊಳ್ಬೇಕಾಗಿರುತ್ತೆ, ಪೊಲೀಸರಿಗೆ ಸಲ್ಲಿಸಬೇಕಿರುತ್ತೆ. ಈ ಹಿನ್ನೆಲೆಯಲ್ಲಿ ಆ ದೇಹವನ್ನ ಸೂಕ್ಷ್ಮವಾಗಿ ಅಬ್ಸರ್ವೇಷನ್ ಅನ್ನ ಮಾಡ್ತಾರೆ. ತದನಂತರದಲ್ಲಿ ಇಡೀ ಭಾಗವನ್ನು ಕೂಡ ಪರಿಶೀಲನೆ ಮಾಡಲಾಗುತ್ತೆ. ಈ ರೀತಿಯಾಗಿ ಹಂತ ಹಂತವಾಗಿ ಆ ವೈದ್ಯಕೀಯ ಪರೀಕ್ಷೆಗಳನ್ನು ನಡೆಸಿ ಆ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಯನ್ನು ಮಾಡ್ತಾರೆ. ಸಾಕಷ್ಟು ಸಮಯ ಹಿಡಿಯುತ್ತೆ ಅವಿನಾಶ್. ನಾರ್ಮಲ್ ಮೃತದೇಹಗಳನ್ನು ಯಾವ ರೀತಿಯಾಗಿ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ ಆ ರೀತಿಯಾಗಿ ಮೃತದೇಹವನ್ನು ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ ಬರೋದಿಲ್ಲ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಯಾವಕಾಶವನ್ನು ತೆಗೆದುಕೊಂಡು ಈಗಾಗಲೇ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಯನ್ನು ಮಾಡೋದಕ್ಕೆ ಈಗಾಗಲೇ ಬೋರಿಂಗ್ ಆಸ್ಪತ್ರೆಯಲ್ಲಿ ಸಿದ್ಧತೆಗಳು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ಶಿವಪ್ರಸಾದ್.